ಆರುತಿ ಬೆಳಗಿರೆ ಕಾರು ನಮೃಗ ಕರ.
ಚಲೋ.
ನೋಡ್, ಒಟ್ಟು ಖಾಲಿ ಮಾಡ್ತೀನ ನೋಡು.
ಇದು ಬೆಳಗಿನ ಲಾಗ್ ಆಗಿರ್ತೈತಿ. ಸೂರ್ಯ ಈಗ ಹುಟ್ಟಾಕತಾನ. ಮತ್ತು ಆಮೇಲೆ ಇದು ರಾಶಿ ಆಗಿರ್ತೈತಲ್ಲ ಗೊಂಜಾಳದು ಮತ್ತು ಆಮೇಲೆ ಜೋಳದ್ದು ಕನಿಕಿ ಬೇಕಂತಂದು ತಂದಿಟ್ಟಾರ ಇಲ್ಲೇ. ಮತ್ತು ಯಾವ ರೀತಿ ಒಟ್ಟಿರ್ತಾರ ಬಣ್ಮಿ, ಮತ್ತು ಒಂದು ವರ್ಷ ಸ್ಟಾಕ್ ಇಟ್ಕೋಬೇಕಲ್ಲ ಇದನ್ನ. ಮುಂದಿನ ವರ್ಷ ರಾಶಿ ಬಂದಾಗ ಅಲ್ಲಿ ಮಟನೂ ಇರಬೇಕು. ಯಾಕಂತಂದ್ರೆ ಒಮ್ಮೊಮ್ಮೆ ಹಸಿ ಮೇವು ಇರ್ತೈತಿ, ಒಮ್ಮೊಮ್ಮೆ ಹಸಿ ಮೇವು ಇರಂಗಿಲ್ಲಲ್ಲ. ಹಿಂಗೆ ಒಟ್ಕೊಂಡಿರ್ತಾರ ಬನ್ಮಿ. ಮತ್ತು ಇದು ಒಂದು ಸ್ವಲ್ಪ ಹಸಿ ಮೇವು ಕೂಡನ ಹಾಕ್ತಾರ ದನಗಳಿಗೆ. ಮತ್ತು ಆಲ್ಮೋಸ್ಟ್ ಅಲ್ಲಿ ದಿನ ಅಂತೂ ಹಸಿ ಮೇವು. ಒಮ್ಮೊಮ್ಮಿನ ಬ್ಯಾಸ್ಗೆ ಬತ್ತಲ್ಲ, ನೀರೂ ಕಡಿಮೆ ಇರ್ತಾವಲ್ಲ, ಹಾಗಾಗಿ ಮೇವೂ ಕಡಿಮೆ ಆಗುತ್ತೆ. ಅದಕ್ಕಾಗಿ ಕಣಕಿನ ಒಟ್ಕೊಂಡಿರ್ತಾರೆ. ಒಂದು ಸ್ವಲ್ಪ ಮಿಷನ್ಗೆ ಹಾಕಿ ಹಸಿ ಮೇವು ಮತ್ತು ಕಣ್ಕಿ ಕುಡಿ ಹಾಕಿದ್ರೆ ಒಂದು ಸ್ವಲ್ಪ ಈಡಾಗುತ್ತಲ್ಲ, ಅದಕ್ಕಾಗಿ ಬನ್ಮಿ ಒಟ್ಕೊಂಡಿರ್ತಾರೆ. ನಮ್ಮ ಏನ ಅಷ್ಟೇನ ದನ ಕರುಗಳು ಇಲ್ಲ, ಒಟ್ಟೆ ಎಲ್ಲ ಸಣ್ಣ ದೊಡ್ಡ ಕೂಡಿ ಒಂದು 15 ಆಗ್ಬೋದೇನೋ. ಇದ ಕಣ್ಕಿ ಕರು ಮಿಷನ್. ಇದ್ರೊಳಗೆ ಈ ರೀತಿ ಪೌಡ್ರ್ ಮಾಡಿ ಹಾಕ್ಬಿಡ್ತಾರ. ಮತ್ತು ಅಂದ್ರೆ ದನಗಳು ತಿಂತಾರ. ಬರೀ ಒಣ ಮೇವು ಅಂತಂದ್ರೆ ತಿನ್ನಂಗಿರಲ್ಲ. ಹಾಗಾಗಿ ಹಸಿ ಮೇವು ಒಂದು ಸ್ವಲ್ಪ ಒಣ ಮೇವು ಸೇರಿಸಿ ಹಾಕ್ಬಿಟ್ರೆ ತಿಂತಾವ ದನಗಳು. ನಮ್ಮದು ಆಮೇಲೆ ಈಗ ಎದ್ದ ತಕ್ಷಣನ ಒಂದು ಸ್ವಲ್ಪ ಅಂಗಳಕ್ಕೆಲ್ಲ ನೀರು ಹೊಡೆದೈತಿ ಅಷ್ಟ. ಇವತ್ತ ನಮ್ಮಲ್ಲಿ ಬನ್ ಐತಿ, ಹಾಗಾಗಿ ಇವತ್ತ ಬಣ್ಣ ಆಡಾಕತ್ರು. ನಮ್ಮ ಖುಷಿನ ಮಲ್ಕೊಂಡಾಳ ಒಳಗೆ.
ನಂದ ಇದು ನಂದ.
ಯಾವ್ದು ಬೇಕಾ ತಗೋ, ನನಗೊಂದು ಆಕಿಗೊಂದು ಐತ್ ನೋಡಲ್ಲೇ.
ಅಕ್ಕಿ ಅಕ್ಕಿ ಹಾ ಅಕ್ಕಿ ತಿಂದೆ.
ಚಲೋ ಚಲೋ ಚಲೋ.
ನಾಷ್ಟ ಚಲೋ.
ಚಲೋ.
ನೋಡ್, ಒಟ್ಟು ಖಾಲಿ ಮಾಡ್ತೀನ ನೋಡು.
ಹಂಗ ಎತ್ಕೊಂತೇನ ಹಂಗ ಹಂಗ.
ಚಲೋ ಆಗ್ಯಾವು?
ಕಡಿ ಯವ್ವ.
ತಗೋ ತಗೋ ತಗೋ. ಹಾಕೊಂತೀವಿ.
ನೀನು ಹಾಕೋ ಯವ್ವ.
ಈ ಸಲ ಅಂತೂ ಒಂದೊಂದು ಊರಾಗ ಒಂದೊಂದು ಸಲ ಹುಣ್ಣಿಮೆ ಆಯ್ತು. ನಮ್ಮ ಊರಾಗ ಹುಣ್ಣಿಮೆ ಆದ ದಿನನ ಬಂದಿರ್ತೈತಿ. ಬೇರೆ ಊರ ಕಡೆ ಎಲ್ಲ ಬೇರೆ ಬೇರೆನ ಆಯ್ತು ಹುಣ್ಣಿಮೆ ಈ ಸಲ. ಮತ್ತು ಹಂಗೆ ನಾನು ನಾಷ್ಟಾಕ ಅವತ್ತಿನ ದಿನ ಕರಿ ಇತ್ತಲ್ಲ, ಹಾಗಾಗಿ ನಾನು ಹಿಂದಿನ ದಿನನ ಗೋಧಿ ಹಿಟ್ಟು ಕಲಸಿಟ್ಕೊಂಡ ವಡಿ ಮಾಡ್ಕೊಂಡ್ರ ಆತಂದ ಮುಂಜಾನೆ ವಡಿ ಮಾಡ್ಕೊಂಡು ವಡಿ ಚಟ್ನಿ ಮತ್ತು ಅವಲಕ್ಕಿ ಮಾಡಿದ್ವಿ. ವಡಿ ಅಷ್ಟು ಭಾಳ ಮಾಡಲಿಲ್ಲ, ಯಾಕಂತಂದ್ರೆ ಎಣ್ಣೆದು ಭಾಳ ಯಾರೂ ತಿನ್ನಂಗಿಲ್ಲ ಅಂತಂದು ಸ್ವಲ್ಪ ಸ್ವಲ್ಪ ಅವಲಕ್ಕಿ ವಡಿ ತಿಂತಾರಂತಂದ. ಮತ್ತು ಅಷ್ಟು ತಂದ್ಕೊಡ್ರ ನಾವೆಲ್ಲ ನಾಷ್ಟ ಆತು ಮಾಡಿ ಮುಗಿಸ್ಕೊಡ್ರ ಶ್ರೀಶೈಲ ಮಂದಿ ಅವಾಗವಾಗ ಬರಾಕ ಸ್ಟಾರ್ಟ್ ಮಾಡಿದರು. ಮತ್ತು ನಾವು ಹುಣ್ಣಿಮೆ ದಿನ ಬರ್ತಾರಂತಂದು ಅಂದ್ಕೊಂಡಿದ್ವಿ, ಅವತ್ತಿನ ದಿನ ಬರಲಿಲ್ಲ, ಮರುದಿನ ಬಂದರು.
ಹಾಗಾಗಿ ಅವತ್ತಿನ ಮರುದಿನದ ಲಾಗ್ ಇದು. ಮತ್ತು ಹಂಗೆ ಬರಾಕ್ತಿದ್ರು. ನಮ್ಮ ಮನೆ ಒಂದು ಸ್ವಲ್ಪ ದೂರ ಆಗತ್ತಲ್ಲ, ಹಾಗಾಗಿ ನಾವು ಇಲ್ಲೇ ರೋಡಿಗೆ ಅವ್ರಿಗೆ ಚುಮ್ಮರಿ ಮತ್ತು ಆಮೇಲೆ ಚಾ ಇಟ್ಟಿದ್ವಿ. ಮತ್ತು ಬೆಳಗ್ಗೆನ ಇಟ್ಟಿತ್ತಲ್ಲ, ಹಾಗಾಗಿ ಚಾ ಮಾಡಿದ್ವಿ ನಾವು ಬೆಳಗ್ಗೆನ. ಮತ್ತು ಅಷ್ಟು ತನ್ಕೊಡ್ರ ಮರ್ಗಾಲ್ನ್ಯಾರು ಫಸ್ಟ್ ಇವರ ಬಂದರು, ಮರ್ಗಾಲ್ ಕಟ್ಕೊಂಡ್ರೆ. ಮತ್ತು ಇಷ್ಟು ದೂರ ಹೆಂಗೆ ನಡೀತಾರಂದ್ರೆ ವಿಚಿತ್ರ ಅನಿಸ್ತೈತಲ್ಲ, ಎಲ್ಲ ದೇವ್ರ ಮಹಿಮೆ. ಮತ್ತು ಹಂಗೆ ನಾವು ಅಲ್ಲೇ ಇಟ್ಟಿದ್ವಿ. ಅವಲ್ಲೇ ಸ್ವಲ್ಪ ಸ್ವಲ್ಪ ಪ್ರಸಾದ ಅಂತಂದು ಹಂಗೆ ಬಿಟ್ಟು ಹೋಗ್ಬಾರ್ದು ಅಂತಂದು ಹಂಗೆ ತೊಗೊಂಡ್ರು. ಇನ್ನೂ ಮಂದಿ ಭಾಳ ಇತ್ತು ಹಿಂದೆ. ಹಂಗೆ ಒಂದೊಂದು ಟೀಮಾಗಿ ಒಂದೊಂದು ಟೀಮಾಗಿ ಹಂಗೆ ಬರಾಕ್ತಿದ್ರು ಮುಂದ್ಗಡೆ ಮುಂದ್ಗಡೆ. ಮತ್ತು ಅವಾಗಂತೂ ಮುಂಜಾನೆ ಎದ್ದ ಕೂಡ್ಲೇನ ಭಾಳ ಜನ ಬತ್ತಿ. ಮತ್ತು ನಾವು ಅಲ್ಲೇ ರೋಡಿಗೆ ನಿಂತೀವಿ. ಮತ್ತು ಒಳಗೆ ಬರಕ್ಕೆ ಪಾಪ ಅವ್ರಿಗೆ ಆಗಲ್ಲಲ್ಲ, ಸ್ವಲ್ಪ ದೂರ ಆಗತ್ತೆ. ಮತ್ತು ಅವ್ರಿಗೆ ಇನ್ನೂ ನಾವು ಒಳಗೆ ಬಂದು ಕೂತು ಅದು ತಿಂತಿದ್ರು ಅವರು ಪಾಪ. ಹಾಗೇನು ಆಗಲಿಲ್ಲ, ಯಾಕಂತಂದ್ರೆ ದೂರ ಆಗತ್ತಲ್ಲ ದಾರಿ, ಮತ್ತು ಅವ್ರಿಗೆ ಚಲೋ ಅನಿಸ್ತತಿ.
ಹೊಂಟಿದ್ದ.
ತೋರಿಸಿ.
ಹಾ, ಶ್ರೀಶೈಲ್ದವ್ರಿಗೆ, ಶ್ರೀಶೈಲ್ ಮಂದಿಗೆ ನೀ ಏನೇನ್ ಮಾಡಿ ಒಂದು?
ಫಳಾರ್.
ನಿನ್ ಸೇವೆ ಏನ್ ಮಾಡಿಮ್ಮ ಒಂದು?
ಫಳಾರ್.
ಚಾ ಚುಮ್ಮರಿ.
ಚಾ ಚುಮ್ಮರಿ. ಇನ್ನ ಮಂದಿ ಭಾಳ ಐತತ್ತ.
ಕಮ್ಮಿ ಕಮ್ಮಿ ಬರತ್ತ.
ಕಂಬಿ ಬರಾತೈತ ಏನ?
ಇವ್ ನೋಡೋಗ್ರಿ. ಕಡ್ಲಿಕಾಳು ನೆನೆ ಇಟ್ಟ ಇದು ನೋಡೋರ್ ಬೆಲ್ಲ ಕಾಯ್ದವಲ್ಲ.
ಸುಲ್ತಾನ್.
ಮತ್ತು ಅದ್ರಾಗ ತಂಪೊತ್ನ್ಯಾಗ ಇರ್ತೈತಲ್ಲ ದಾರಿ, ಅವಾಗ ಸಾಗ್ತತಿ. ಇಲ್ಲಿಕಂದ್ರೆ ಬಿಸಿಲಂತೂ ಉರಿ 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 ಆಗ್ತಿತ್ತು. ಹಾಗಾಗಿ ದೇವ್ರ ಮ್ಯಾಗ ಭಾರ ಹಾಕಿ ನಡೆದಷ್ಟ. ಮತ್ತು ಆಮೇಲೆ ಆ ಮಲ್ಲಯ್ಯ ಅಂತೂ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೆ ಶಕ್ತಿ ಕೊಡತನ ಪಾದಯಾತ್ರೆ ಮಾಡುವವರಿಗೆ.
ನೀ.
ಮತ್ತು ನಮ್ಮ ಖುಷಿ ನಾ ಕೊಡ್ತೀನಿ ನಾ ಕೊಡ್ತೀನಿ ಅಂತ ಅನ್ನಾಕ್ತಿದ್ಲು. ಅವತ್ತಿನ ದಿನ ಬಣ್ಣ ಇತ್ತಲ್ಲ, ಆಕಿಗೆ ಯಾರೂ ಇದ್ದಿದ್ದಿಲ್ಲ. ಮತ್ತು ನಮ್ಮ ಮನೆಗೂ ಹೋಗಲಿಲ್ಲ, ನಮ್ಮ ಮಮ್ಮಿಯವ್ರ ಮನೆಗೆ ಅಲ್ಲೇ ಎಲ್ಲರೂ ಇದ್ದರು. ಆಮೇಲೆ ಅಷ್ಟೇ ಒಂದು ಸ್ವಲ್ಪ ಬಣ್ಣ ಆಡಿ ಅಷ್ಟೇ ಮುಗಿಸ್ಕೊಂಡ್ಬಿಟ್ಲು. ಮತ್ತು ಅವ್ರ ಪಪ್ಪ ಆಕಿ ಮತ್ತು ಅವ್ರ ಅಜ್ಜ ಸೇರಿಸಿ ಎಲ್ಲರಿಗೆ ಹಂಗೆ ಚುಮ್ಮರಿ ಪಳಾರ್ದು ಕೊಡಾತಿದ್ಲು. ಮತ್ತು ಇನ್ನೂ ಹೆಣ್ಮಕ್ಳದ್ದು ಹಂಗೆ ಏಕ ಬರಾತಿದ್ರು ಆಲ್ಮೋಸ್ಟ್ ಅಲ್ಲ ಒಂದು ಸ್ವಲ್ಪ ಜನ.
ನೋಡಲ್ಲಿ.
ಮುತ್ತೆ ಹಿಂಗ ಹಾಡಕತ್ತನ್, ಧ್ವನಿ ಇದಕತ್ತ. ಮತ್ತು ಮಲ್ಲಯ್ಯನು ಕಂಬಿನೂ ಬರಕ್ಕೆ ಸ್ಟಾರ್ಟ್ ಅದು ಒಂದೊಂದು ಒಂದೊಂದು. ಫಸ್ಟ್ ಅಂತೂ ಒಂದು ಕಂಬಿ ಬತ್ತು ಹಿಕಟ, ಆಮೇಲೆ ಏಕ ಬರಾಕ್ತಿದ್ದು. ಆದ್ರೆ ಫಸ್ಟ್ನೇಗೆ ಮಾತ್ರ ಇದ ಕಂಬಿ ಬತ್ತು. ಹಾಗಾಗಿ ಅವರು ಕಂಬಿದ್ದವರು ಮನೆ ಒಳಗೆ ಬಂದ ಪೂಜೆ ಮಾಡ್ಕೊಂಡ ಹೋಗ್ತಾರ ಕಂಬಿದ್ದವರು. ಮತ್ತು ಕಂಬಿದ್ದವ್ರದ್ದು ಒಂದು ಸ್ವಲ್ಪ ಲೇಟ್ ಆಗತೈತಿ, ಅವ್ರದ್ದು ಗಾಡಿ ಇರ್ತೈತಲ್ಲ, ಹಾಗಾಗಿ ಎಲ್ಲ ಗಾಡಿ ಒಳಗೆ ಇರ್ತಾರೆ. ಹಂಗೆ ನಾವು ಕಾಲಿಗೆ ನೀರು ಹಾಕಿ ಒಳಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡ ಆಮೇಲೆ ಅವರು ಎಲ್ಲ ತಮ್ಮದು ಮುಗಿಸ್ಕೊಂಡು ಒಂದು ಸ್ವಲ್ಪ ಜಲ್ದಿನ ಮಾಡಿಸಿ ಕಳಿಸ್ಬೇಕು. ಮತ್ತು ಇಲ್ಲಿಕಂದ್ರೆ ಪಾಪ ಅವ್ರಿಗೆ ಲೇಟ್ ಆಗತ್ತಲ್ಲ, ಹಾಗಾಗಿ ಲೈಟ್ ಹಚ್ರಿ.
ಇದನ್ನ ತೊಂಬ.
ಹ್ಞೂ, ಅಲ್ಲಿಂದ್ರ ಪಾಪನಂತ ನೀನು ಫೋಟೋ ಹೊಡಿತ್ ನೋಂದ್. ಶಂಭೋ ಅದ, ಶಂಭೋ. ಅಲ್ಲಿ ನಿಂದ್ರ.
ಪೂಜೆ ಮಾಡಿದೆ.
ಹ್ಞೂ, ಅಲ್ಲಿ ನಿಂದ್ರ. ಹಾಂ, ಅಲ್ಲಿ ನಿಂದ್ರ. ನೀ ಹಿಂಗೆ ನಿಂದ್ರಣ್ಣ.
ನಿಗಮಗೋಚರ ಬಾಲಚಂದ್ರ ಬರನಗೆ ಬಾಲಿ ಬಲಿದನು ಹಾಲು ಸವಿದನು ಲೋಲ ಶ್ರೀ ಗುರುರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರು ನಮೃಗ ಕರ ದೇವಗೆ ವಾರಿಸೋ ಪುರದ ಸೀತಾರಾಮಗೆ. ಕರ್ಪೂರಾರುತಿ ಬೆಳಗಿರೆ ಕಾರು ನಮೃಗ ಕರ ದೇವಗೆ. ಹರ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವಿಮಾಚಿತಂ ನಿರಂಜಬಿಂದು ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿಶ್ವರ ಮಹಾದೇವ್.
ಹಾಂ. ಹಾಂ. ಬರಾತ್ರ. ಇಲ್ಲಿ ನೀರೈತೆ. ಒಂದಿಟ ಕುಂದ್ರ. ಅಲ್ಲೇ ಅದಾವ, ಅಲ್ಲಿ ಚಮರ್ ತೋತಾರ, ನಿಂದ್ರವ ಎಲ್ಲಾರು. ಹೋಗಿ ಬರ್ತಿ.
ಹಾ, ನೀರಾಗಿಡ ಫಸ್ಟ್. ಏ ಹಾ, ನೀರಾಗಿಡ. ಹಾ, ಜಗ್ಗ. ಏ, ನೀರಾಗ ಇಡ್ಬೇಕ ಅಂದ್ರ ನೀರ್ ಬರ್ತಾವ. ನೀರಾಗಿಡ ಜಗ್ಗ. ಹಾ ಹಾ, ನೀರ್ ಅಟ್ಟ ಗೊತ್ತಾಗ್ತಾವ ನೋಡು. ಕಿವ್ಯಾಗ ಹೊಕ್ಕ ಬಿಡೆ. ಇದು ಮತ್ತು ಸಂಜೆ ಮುಂದೆ ಇನ್ನೂ ಬರಾತಿದ್ರು, ಹಂಗೆ ಇನ್ನೂ ಕಂಬಿ ಬತ್ತು. ಹಾಗಾಗಿ ಅದನ್ನು ಒಳಗಡೆ ಕರ್ಕೊಂಡು ಹೋಗಿ ಅದನ್ನು ಪೂಜೆ ಮಾಡಿಸಿದ್ವಿ. ಇಲ್ಲ ಐತೆ ನೋಡ್ರಿ ಗ್ಲಾಸ್.
ಕಪ್ರ ಬೇಡ, ಊಟ ಬೆಳಿಗ್ಗೆ.
ಹಾಂ ಹಾಂ. ಶಂಭ ಮಾಡ, ನಮಸ್ಕಾರ ಮಾಡ. ಯಾವ ಮಾಡ.
ನಮಸ್ಕಾರ ಮಾಡಿ ಚಾದ ಗುದ್ದಾಡ್ಬೇಡ.
ಹಾಂ, ಹೌದ್ರಿ.
ಕೊಡ್ಲೆ.
ಏನು? ಹಾಂ.
ಕಂಬಿ ತೋರೆ ಏನಲ್ಲ ಲಕ್ಕಪ್ಪ.
ಹಾಂ, ಕೊ ಹಾಂ, ನಡ್ರಿ. ಹಾಂ, ನಡ್ರಿ, ಮುಂದಕ್ಕೆ ಹೋಗ್ತಾಗ ಅಲ್ಲಿ ಮಟ್ಟ ಕೊಡ್ತೀವಿ ನಡ್ರಿ.
ಬರ್ರಿ.
ಬರ್ರಿ ಬರ್ರಿ. ಇದು ಸಂಜೆ ಮುಂದೆ ಜೋಡಿ ಕಂಬಿ ಬಂದು ಮತ್ತು ನಾವು ಮಧ್ಯಾಹ್ನ ಮಟ್ಟ ಲಾಸ್ಟ್ ಒಳಗಡೆ ಬಂದೀವಿ. ಯಾಕಂತಂದ್ರೆ ಬಿಸಿಲು ಭಾಳ ಆಗಕತ್ತಿಲ್ಲ, 1ರ ಮಟ್ಟ ನಿತ್ತ ಹಂಗೆ ಒಳಗೆ ಬಂದೀವಿ. ಸಂಜೆ ಮುಂದಂತರೂ 4ಕ್ಕೆ ನಿಂತೀವಿ. ಹಾಗಾಗಿ ಇವು ಕಂಬಿ ಬಂದು ಇನ್ನೂ ಮಧ್ಯಾಹ್ನ ಭಾಳ ಹೋದ್ವು ಅಂತಂದ್ರೆ ನಮ್ಮ ಅಜ್ಜಮ್ಮರು ನಿಂತಿದ್ರು. ಬಟ್ ನಾನು ಒಳಗಡೆ ಬನ್ನಿ ಖುಷಿ ಸಿಗುಣ್ರಿ ಮತ್ತೊಂದು ವ್ಲಾಗ್ ಒಳಗೆ.
ಈ ವಿಡಿಯೋ ಇಲ್ಲಿಗೆ ಮುಗ್ಸಾಕತ್ತೀನಿ ರೀ. ಮತ್ತೆ
ಆದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ನಾವು ರೆಡಿಯಾಗಿ ಸಾಯಿಬಾಬನ ಗುಡಿಗೆ ಹೋಗೋದಿತ್ತು. ನಮ್ಮ ಅಣ್ಣನ ಮಗನ ಬರ್ತಡೇ ಇತ್ತು ಮತ್ತು ಆಮೇಲೆ ಪ್ರವಚನ ಇತ್ತು ಅಲ್ಲೇ. ಸಿಗುಣ್ರಿ ಮತ್ತೊಂದು ವ್ಲಾಗ್ ಒಳಗೆ. ಎಲ್ಲರಿಗೂ ಧನ್ಯವಾದ.